ಎಣ್ಣೆ ಯಾರಾದ್ರೂ ಕೊಡಂಗಿದ್ರೆ ರೆಡಿ ಆಗಿದೆ.
ಅಂಡ್ ನಾನು ಯೂಟ್ಯೂಬ್ ಚಾನೆಲ್ ತೆಗಿಬೇಕು ಅಂತ ನನ್ಗೆ ಮೇನ್ ಅನ್ಸಿತ್ ರೀಸನ್ ಬಂದ್ಬಿಟ್ಟು, ಇವರು ಸಲ ನೀರ್ ಟ್ಯಾಂಕರ್ ಹಿಂದೆಗಳಿಂದ ಹಂಗೆ ಹತ್ಸ್ಕೊಂಬಂದು ಒಬ್ಬನ್ ಬೈಕ್ ಅವ್ನ್ ಹಿಂಗೆ ನಿಲ್ಸಿದ್ದ ಟ್ರಾಫಿಕ್ ಅಲ್ಲಿ, ಅವನ್ ಹೆಲ್ಮೆಟ್. ಸೊ ಹೇ ಫ್ಯಾಮ್, ಎಲ್ರಿಗೂ ಜಟಾಯು ವ್ಲಾಗ್ಸ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಹೋಸ್ಟ್ ಗಣೇಶ್ ಕೃಷ್ಣ. ಸೊ ನೀವು ನೋಡ್ತಾ ಇರ್ಬೋದು, ಇವತ್ತು ಫಸ್ಟ್ ಟೈಮ್ ನಾನು motovlog ಮಾಡ್ತಿದ್ದೀನಿ. ಇದೊಂದು ಟ್ರೈ ಅಷ್ಟೇ ಆಕ್ಚುಲಿ. ಸೊ ನಾನೇ ಎಲ್ಲ ಮಾಡ್ಕೊಂಡೆ, ಲೈಕ್ ಗೋಪ್ರೋನ ಬಂದ್ಬಿಟ್ಟು ಹೆಲ್ಮೆಟ್ ಅಂಟ್ಸ್ಕೊಳ್ಳೋದಾಗಿರ್ಬೋದು, ಮೈಕ್ ಕನೆಕ್ಟ್ ಮಾಡ್ಕೊಳ್ಳೋದೆಲ್ಲಾನು. ಸೊ ಇವತ್ತು ಆಕ್ಚುಲಿ ನಾವು ನೋಡೋದಾದ್ರೆ ನಮ್ ಜಟಾಯುಗೆ ನಮ್ಮ ಈ ರೇಡಿಯಂ ಸ್ಟಿಕ್ಕರ್ಸ್ ಹಾಕ್ಸೋಣ ಅಂತ ಹೊರಟಿದೀವಿ. ಅದು ನಮ್ಮ ಏರಿಯಾದಲ್ಲಿ ಆಕ್ಚುಲಿ ನನಗ್ ಬೇಕಾಗಿರೋ ತರ ಸಿಗ್ತಾ ಇರ್ಲಿಲ್ಲ. ಸೊ ಅದರಿಂದ ನಾನು ವರ್ತೂರ್ಗೆ ಹೋಗ್ತಾ ಇದ್ದೀನಿ. ಸೊ ಈ ಫಸ್ಟ್ ನನ್ನ ವ್ಲಾಗ್ ಆಗಿರೋದ್ರಿಂದ ಪ್ರತಿಯೊಂದನು ಈ ವಾಯ್ಸ್ ಎಲ್ಲ ಡೈರೆಕ್ಟ್ ಡೈರೆಕ್ಟ್ ಆಗಿ ಬಂದ್ಬಿಟ್ಟು ಈ ಮೈಕಲ್ಲೇನೆ ರೆಕಾರ್ಡ್ ಆಗ್ತಿದೆ. ಸೊ ಆಕ್ಚುಲಿ ಈ ಮೈಕ್ದು ವಾಯ್ಸ್ ಹೇಗಿದೆ ಅಂತ ನೀವೇ ಹೇಳ್ಬೇಕು, ಇಲ್ಲ ನಾನೊಂದ್ಸಲ ರಿವ್ಯೂ ಮಾಡಿರ್ತೀನಿ ಲೈಕ್ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಎಡಿಟಿಂಗ್ ಮಾಡುವಾಗ. ಸೊ ಆಸ್ ವೆಲ್ ನೀವು ಕಮೆಂಟ್ ಮಾಡಿ ತಿಳಿಸಿ ವಾಯ್ಸ್ ಹೇಗಿದೆ ಅಂತ. ಆಕ್ಚುಲಿ ಮಂಡೇ ಅದು ಏಯ್ಟೀನ್ತ್ ಡಿಸೆಂಬರು ನನ್ಗೆ ಪ್ಲಾನ್ ಇದ್ದಿದ್ ಬಂದ್ಬಿಟ್ಟು ಮ್ಯಾಂಗ್ಳೂರ್ ಹೋಗ್ಬೇಕು ಅಂತ, ಈ motovlog ಮಾಡ್ಬೇಕು, ಅದರಿಂದ ಮ್ಯಾಂಗ್ಳೂರ್ಗೆ ಹೋಗೋಣ, ಮ್ಯಾಂಗ್ಳೂರಲ್ಲಿಂದ ಟ್ರಿಪ್ ಹೊಡ್ಕೊಂಡು ಹಾಗೆ ವಾಪಸ್ ಬರ್ತಾ ನನ್ನ ಫ್ರೆಂಡ್ದೊಬ್ಬರದು ಮದ್ವೆ ಇತ್ತು ಕೂರ್ಗಲ್ಲಿ. ಸೊ ಅಲ್ಲಿಗೂ ಹೋಗಿ ಅಲ್ಲಿ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹಾಗೆ ವಾಪಸ್ ಮನೆಗೆ ಬಂದ್ಬಿಡೋಣ ಅಂತ ಅನ್ಕೊಂಡಿದ್ದೆ. Like totally five days trip ಆಗಿತ್ತು. ಬಟ್ ಆಕ್ಚುಲಿ ನ್ಯೂಸ್ ಅಲ್ಲಿ ನೋಡ್ತಾ ಇರೋವಾಗ ನಾನು ಆಲ್ ಆಫ್ ಅ ಸಡನ್ ಅಲ್ಲಿ ತುಂಬಾನೇ ಮಳೆ ಸಾಧ್ಯತೆ ಇದೆ ಅಂತ ಬಂತು ನ್ಯೂಸ್ ಅಲ್ಲಿ. ಫಸ್ಟ್ ನ್ಯೂಸ್ ಅಲ್ಲಿ ನೋಡಿದೆ, ಅದಾದ್ಮೇಲೆ ನಾನು ವೆದರ್ ಫೋರ್ಕಾಸ್ಟ್ ಅಲ್ಲಿ ನೋಡಿದೆ, ಲೈಕ್ ಗೂಗಲ್ ಅಲ್ಲಿ ಇರುತ್ತಲ್ಲ, so what's the weather in Udupi, Malpe ಈ ತರ ಎಲ್ಲ ಹೊಡ್ಬಿಟ್ಟು ನೋಡಿದೆ. ಅಲ್ಲೂನು ತುಂಬಾ ಕ್ಲೌಡಿ ತೋರಿಸ್ತು, ರೈನ್ ಆಗೋ ಚಾನ್ಸಸ್ ಕೂಡ ಜಾಸ್ತಿನೇ ಇತ್ತು. ಸೊ ನಾನು ಲೈಕ್ ಹೋಟೆಲ್ದು ರೂಮ್ ಬುಕ್ಕಿಂಗ್ ಎಲ್ಲ ಮಾಡ್ಬಿಟ್ಟಿದ್ದೆ. ಸೊ ಲಾಸ್ಟ್ ಮಿನಿಟ್ ಅಲ್ಲಿ ಕ್ಯಾನ್ಸಲ್ ಮಾಡಿ ರೀಫಂಡ್ ಕೂಡ ಬರಕ್ಕಾಗಲ್ಲ, ಅದು ಕ್ಯಾನ್ಸಲೇ ಮಾಡಕ್ಕಾಗ್ಲಿಲ್ಲ ಆಕ್ಚುಲಿ ಫಸ್ಟ್ ಆಫ್ ಆಲ್ ನನ್ಗೆ. ಸೊ ಅದೇನು ಮಾಡಕ್ ಆಗ್ಲಿಲ್ಲ, ಆ ದುಡ್ಡು ಹೋಯ್ತು ಅಷ್ಟೇ ರೂಮ್ಗೆ ಪೇ ಮಾಡಿದಿತ್ತು. ಲೈಕ್ ನಾನು ಅವ್ರಿಗೆ ಫೋನ್ ಮಾಡ್ದೆ, ಅದು ಫೋನ್ ಮಾಡಿದ್ರೆ ಅದು ಡೈರೆಕ್ಟ್ ಕಂಪನಿ ಕಾಲ್ ಸೆಂಟರ್ಗೆ ಹೋಗಿತ್ತು. ಸೊ ನಾನ್ ಬಂದ್ಬಿಟ್ಟು ರೂಮ್ ಎಲ್ಲ ಬುಕ್ ಮಾಡಿದಿತ್ತು ಅಗೋಡ ಇಂದ. ಸೊ ಡೈರೆಕ್ಟ್ ಕಂಪ್ನಿಗೆ ಹೋಯ್ತು, ಅವ್ರು ಬಂದ್ಬಿಟ್ಟು ಆಗಲ್ಲ ಅಂತ ಹೇಳಿದ್ರು ಫೋನ್ ರಿಸೀವ್ ಮಾಡಿ. ಅದೇ ಏನಾದ್ರು ಡೈರೆಕ್ಟ್ ಆಗಿ ಹೋಟೆಲ್ಗೆ ಏನಾದ್ರು ಕನೆಕ್ಟ್ ಆಗೋ ಆಗಿದ್ದಿದ್ರೆ ನನಗ್ ಗೊತ್ತಿರೋ ಹಾಗೆ ಕಡಿಮೆ, I mean at least ಒಂದು ಡಿಸ್ಕೌಂಟ್ ಪ್ರೈಸ್ ಆದ್ರೂ ಮಾಡ್ತಾ ಇದ್ರು next day, like next date ಯಾವ್ದಾದ್ರು ಕೊಟ್ಟು. ಸೊ ನಾನು ನೋಡಿದ್ರೆ ಇನ್ನೇನ್ ಮಂಡೇ ಹೋಗಕ್ ಆಗಲ್ವಲ್ಲ, ಈ ಮೊದ್ಲೇ ಮದ್ವೆನ್ ಮುಗಿಸ್ಕೊಂಡು ನನ್ನ ಫ್ರೆಂಡ್ದು ಆಮೇಲೆ ಮ್ಯಾಂಗ್ಳೂರ್ಗೆ ಹೋಗೋಣ ಅಂತ. ಬಟ್ ಹೋಟೆಲ್ ರೂಮ್ಸು ಲೈಕ್ ಇದು ಸೀಸನ್ ಆಗಿರೋದ್ರಿಂದ ತುಂಬಾ ಜಾಸ್ತಿ ನಡೀತಿದೆ ಪ್ರೈಸು. ಸೊ ನಾನು ಜಾನ್ವರಿದಲ್ಲಿ ಹೋಗೋಣ ಅಂತ ಅನ್ಕೊಂಡಿದೀನಿ. ಆಕ್ಚುಲಿ ನನ್ನ ಪ್ಲಾನ್ ಏನಂದ್ರೆ ಈ ತರ ದಕ್ಷಿಣ ಕನ್ನಡ, ಇದು ನಮ್ಮ ಕರಾವಳಿದಲ್ಲಿ ಹೋಗಿ ಸ್ವಲ್ಪ motovlog ಮುಗಿಸ್ಕೊಂಡು, ಸೊ ಬೀಚ್ ಎಲ್ಲ ನಾನು ಆಟಾಡಿ ನಿಮ್ಗೂ ತೋರಿಸಿ ಬರೋಣ ಅಂತ ನಾನು ಅನ್ಕೊಂಡಿದ್ದೆ. ಸೊ ಅನ್ಫಾರ್ಚುನೇಟ್ಲಿ ಕ್ಯಾನ್ಸಲ್ ಆಯ್ತು, ಏನ್ ಮಾಡಕ್ ಆಗಲ್ಲ. There'll be always another day ಅನ್ನೋ ತರ, there'll be always another time ಅನ್ನೋ ತರ ಲೈಕ್ ನೆಕ್ಸ್ಟ್ ಟೈಮ್ ಹೋಗ್ತೀನಿ ನಾನೀಗ. ಲೈಕ್ ಜಾನ್ವರಿ ಫಸ್ಟ್ ವೀಕ್ ಅಲ್ಲೇ ಹೋಗ್ತಿದ್ದೀನಿ, either second or third date perfect ಆಗಿ ನನ್ಗೂ ಗೊತ್ತಿಲ್ಲ ಹೋಟೆಲ್ ಯಾಕಂದ್ರೆ. ಅಂಡ್ ಈ ಸಲ ನಾನು ಹೋಟೆಲ್ನ ಮುಂಚೆನೆ ಬುಕ್ ಮಾಡ್ಕೊಂಡು ಹೋಗ್ಬೇಕು ಇಲ್ಲಿಂದಾನೆ. ಬಟ್ ಈ ಹೋಟೆಲ್ ಎಲ್ಲ ಬುಕ್ ಮಾ ಬರೀ ಬುಕ್ ಮಾಡೋದಿದ್ರೆ ಪರವಾಗಿಲ್ಲ, ಇವರು ಮೊದ್ಲೇ ದುಡ್ಡು ತಗೊಂಡ್ಬಿಡ್ತಾರೆ, ಅದೊಂದು ಪ್ರಾಬ್ಲಮ್. ಲೈಕ್ ನಾನು ತುಂಬಾ ಸಲ ಎಲ್ಲ ಎಲ್ಲೂನು ಆನ್ಲೈನ್ ಅಲ್ಲಿ ಬುಕ್ ಮಾಡ್ಬಿಟ್ಟಂತೂ ಹೋಗ್ಬಿಟ್ಟು ಹೋಟೆಲ್ ರೂಮ್ಸ್ ನ ತಗೊಂಡಿಲ್ಲ. ಯಾವಾಗ್ಲೂನು ಡೈರೆಕ್ಟ್ ಆಗೇನೆ ನಾನು ಚೆಕ್ ಇನ್ ಆಗ್ತಿದ್ದೆ, ಡೈರೆಕ್ಟ್ ಆಗಿ ವಾಕ್ ಇನ್ ಆಗ್ಬಿಟ್ಟು ಚೆಕ್ ಇನ್ ಮಾಡ್ಕೊಂತಿದ್ದೆ. ಸೊ ಇದು ಸ್ವಲ್ಪ ಅನ್ಕಂಫರ್ಟಬಲ್ ಆಗಿದೆ, ಇದು ಮೊದ್ಲೇ ದುಡ್ಡು ಪೇ ಮಾಡೋದು ಆಮೇಲೆ ಹೋಗೋದು ಅನ್ನೋದು ವಿಷಯ. ಸೊ ನಾನ್ ನಿಮ್ಮೆಲ್ರಿಗೂ ಸರ್ಪ್ರೈಸ್ ಕೊಡೋಣ ಅಂತಿದ್ದೆ, ಡೈರೆಕ್ಟ್ ಆಗಿ ಈ ಮ್ಯಾಂಗ್ಳೂರ್ ಹೋಗಿ ಅಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿ ನಿಮ್ಮೆಲ್ರಿಗೂ ಅಂತ. ಅದು ಬೆಳಗ್ಗೆ ಫಾರ್ ಎಕ್ಸಾಂಪಲ್ ಇವಾಗ ನಾನು ನಿನ್ನೆ ಮಂಡೇ ಹೋಗ್ಬೇಕಾಗಿತ್ತು. So Sunday last minute until ten P M ವರ್ಗು ನಾನು ಪ್ಯಾಕಿಂಗ್ ಮಾಡ್ತಾನೆ ಇದ್ದೆ. ಆಕ್ಚುಲಿ ಹೋಗ್ಬೇಕು ಅನ್ಕೊಂಡಿದ್ದಿತ್ತು ನಾನು ಮತ್ತೆ ರವಿ. ಅಂಡ್ ಈ ಮೊದಲ ವ್ಲಾಗ್ ಜಸ್ಟ್ ನಂದು ಮಾಕ್ ವ್ಲಾಗಿಂಗ್ ತರ ಇದು, ಅಂಡ್ ಆಸ್ ಎ ಟ್ರೈ ಅಂತಾನು ಹೇಳ್ಬೋದು. ಸೊ ಈ ವ್ಲಾಗ್ motovlog ಬಂದು ಹೇಗ್ ಬಂದಿದೆ ಅಂತ ನೀವೆಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ಇದ್ರ ಮೇಲೆ ನಾನು ಇನ್ನು ಹೇಗೆ ಚೆನ್ನಾಗಿ ಮಾಡ್ಬೋದು ಅನ್ನೋದನ್ನ ನೋಡಿ ನಿಮ್ಗೆ ಇನ್ನೂ ಚೆನ್ನಾಗಿ ಹೇಗ್ ರೆಪ್ರೆಸೆಂಟ್ ಮಾಡ್ಕೊಡ್ಬೇಕು ಅನ್ನೋದನ್ನ ನಾನ್ ನೋಡ್ತೀನಿ.
So already ನಾವು ವರ್ತೂರ್ ಕೋಡಿಗಂತೂ ಬಂದಿತ್ತಾಯ್ತು. ಈ ವರ್ತೂರ್ ಕೋಡಿ ಬಗ್ಗೆ ಹೇಳ್ಬೇಕಂದ್ರೆ ಗುರು, ರೋಡ್ ಏನೋ ಚೆನ್ನಾಗಿದೆ, ಇನ್ಫ್ರಾಸ್ಟ್ರಕ್ಚರು ಚೆನ್ನಾಗಿ ಆಗ್ತಾ ಇದೆ. ಆದ್ರೆ ಈ ಸರ್ಕಲ್ ಅಲ್ಲಿ ನೋಡಿ, ಇಲ್ಲಿ ಯಾವನೂ ರೂಲ್ಸ್ ಫಾಲೋ ಮಾಡಲ್ಲ. ಯಾವನಂದ್ರೆ ಯಾವನು ರೂಲ್ಸ್ ಫಾಲೋನೇ ಮಾಡಲ್ಲ ಇಲ್ಲಿ. ಇಲ್ಲಿ ಯಾವಾಗ್ಲೂ ಪೊಲೀಸರು ಇರ್ತಾರೆ, ಇಲ್ಲಿ ಇಲ್ಲಿ ಮುಚ್ಚಿಟ್ಕೊಂಡಿರ್ತಾರೆ ಪೊಲೀಸವರು. ಏನೋ ಯಾರಾದ್ರೂ ಹೆಲ್ಮೆಟ್ ಹಾಕದೆ ಬಂದ್ರೆ ಅವ್ರನ್ನ ಇವ್ರನ್ನ ಹಿಡಿಯೋಣ ಅಂತ. ಅದೇ ಕೆಲ್ಸನ ಅಲ್ಲಿ ಮೈನ್ ರೋಡ್ ಅಲ್ಲಿ ಆ ಸರ್ಕಲ್ ಅಲ್ಲಿ ಮಾಡಿದ್ರೆ ಅಲ್ಲೂ ಆಕ್ಸಿಡೆಂಟ್ ಆಗೋದ್ ತಪ್ಪುತ್ತೆ. ಇವ್ರು ಬರೀ ಫೈನ್ ಕಲೆಕ್ಷನ್ ಮಾಡೋಣ ಅದು ಇದು ಅನ್ನೋದನ್ನೇ ನೋಡ್ಕೊಂತಾರೆ ಹೊರತು ಲೈಕ್ ಈ ಸಿಟಿಸನ್ಸ್ಗೆ ಹೇಗೆ ನಾವು ಇನ್ನು ರೋಡ್ ನ ಆಕ್ಸೆಸಿಬಿಲಿ ಆಕ್ಸೆಸಿಬಿಲಿಟಿನ ಹೇಗೆ ಈಸಿ ಮಾಡ್ಕೊಡ್ಬೇಕು ಅನ್ನೋದನ್ನ ನೋಡಲ್ಲ ಇವರು. ಸೊ ಅದೊಂದು ಡ್ರಾಬ್ಯಾಕ್. ನಿಮ್ಮೆಲ್ರಿಗೂ ನನ್ನ ಈ motovlog ಸೆಟಪ್ ಅಲ್ಲಿ ವ್ಯೂ ಹೇಗ್ ಕಾಣಿಸ್ತಿದೆ, ಈ ವಾಯ್ಸ್ ಲೈಕ್ ರೆಕಾರ್ಡಿಂಗ್ ಹೇಗಿದೆ, ಇದೆಲ್ಲದನ್ನು ನೀವು ನನ್ಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಇನ್ನೂ ಚೆನ್ನಾಗಿ ಅಪ್ಗ್ರೇಡ್ ಆಗ್ಬೋದು, ಇದನ್ನ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈ ವರ್ತೂರ್ ಕಟ್ಟೆ ಇದೆಯಲ್ಲ, ಏನು B B C channel level ವರ್ಗುನು ಹೋಗಿದೆ. ಆ, ತುಂಬಾ ರೀಸನ್ಸ್, ತುಂಬಾ ರೀಸನ್ಸ್, ಒಂದಲ್ಲ ಎರಡಲ್ಲ, ಒಂದು ಒನ್ ಆಫ್ the reason ಇವಾಗ ನೀವೆಲ್ಲ ಇಲ್ಲಿ ನೋಡ್ತಾ ಇರ್ಬೋದು, ಅದು ಒಂಥರ ಗ್ರಿಲ್ ತರ ಹಾಕಿದಾರೆ ನೋಡಿ. ಅದೆಲ್ಲ ಹಾಕಿರೋ ರೀಸನ್ ಏನಂದ್ರೆ, ಅದೇ ಈ ನೀರ್ನ ತುಂಬಾನೇ ಪೊಲ್ಯೂಟ್ ಆಗಿ ತುಂಬಾ ದೊಡ್ಡ ದೊಡ್ಡ ಕಂಪನಿಗಳವ್ರದ್ದೆಲ್ಲಾರುನು ಅವರ ವೇಸ್ಟ್ ವಾಟರ್ನ ಇಲ್ಲೇ ಬಿಡ್ತಿದ್ರು. ಮಗ ಇಲ್ಲೊಂದ್ಸಲ ನೀರ್ ಟ್ಯಾಂಕರ್ ಹಿಂದೆಗಡೆಯಿಂದ ಹಂಗೆ ಹತ್ಸ್ಕೊಂಬಂದು ಒಬ್ಬನ್ ಬೈಕ್ ಅವ್ನ್ ಹಿಂಗೆ ನಿಲ್ಸಿದ್ದ ಟ್ರಾಫಿಕ್ ಅಲ್ಲಿ, ಅವನ್ ಹೆಲ್ಮೆಟ್ ಮೇಲೆ ಹತ್ತಿ ಬ್ರೈನ್ ಎಲ್ಲ ಹೊಡೆದೋಗ್ಬಿಟ್ಟಿತ್ತು ಹೆಲ್ಮೆಟ್ ಒಳಗೇನೆ.
ಸೊ ಫ್ಯಾಮ್, ನೀವು ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಬಂದಿತ್ತಾಯ್ತು ಈ ಸ್ಟೋರ್ ಹತ್ರ, ಲೈಕ್ ಈ ಶಾಪ್ ಹತ್ರ, ಸ್ಟಿಕರಿಂಗ್ ಶಾಪ್ ಹತ್ರ. ಸೊ ಕೆಲಸ ಏನೋ ನಡೀತಾ ಇದೆ ಒಳಗಡೆ, ಕಟಿಂಗ್ ನಡೀತಾ ಇದೆ. ಸೊ ಈ ಕಟಿಂಗ್ ಎಲ್ಲ ಆಗಿತ್ತಾದ್ಮೇಲೆ ಗಾಡಿಗೆ ಸ್ಟಿಕ್ಕರ್ ಹಾಕುವಾಗ ನಾನು ನಿಮ್ಗೆ ತೋರಿಸ್ತೀನಿ ಹೇಗ್ ಕಾಣಿಸುತ್ತೆ ಗಾಡಿ ಅಂತ. So until then, see you.
ಸೊ ಫ್ಯಾಮ್, ಎಲ್ರು ನೋಡಿರ್ತೀರಾ ಹೇಗ್ ನಡೀತು ನಮ್ಮ ರೇಡಿಯಂ ಸ್ಟಿಕರಿಂಗ್ ಕೆಲಸ ನನ್ನ ಜಟಾಯು ಮೇಲೆ ಅಂತ. ಆಕ್ಚುಲಿ ಇವ್ರದ್ದು ಅಂಗಡಿ ಇಲ್ಲಿ ವರ್ತೂರ್ ಹತ್ರ ಬಳಗೇರಿ ರೋಡ್ ಅಂತಿದೆ, ಅಲ್ಲಿ ಸಿಚುವೇಟೆಡ್ ಆಗಿರೋದು. ಸೊ ಈ ರೋಡಲ್ಲಿ ಬಂದ್ರೆ ಡೈರೆಕ್ಟ್ ಆಗಿ ನಾವು ಬೆಲಂಡೂರ್ಗು ಕನೆಕ್ಟ್ ಆಗ್ಬೋದು. ಅಂಡ್ ಆ ಹುಡ್ಗ ಅಲ್ಲಿದ್ದವ್ರು ಬಾಯ್ ಅಂತಾನೆ ಕರೆದೆ, ದೊಡ್ಡವರು ಚಿಕ್ಕವರು ಇರ್ರೆಸ್ಪೆಕ್ಟಿವ್ ಆಫ್ that. So ಬಂದಿದ್ದ ಹತ್ರ ಮರ್ಯಾದೆ ಯಾಕೆ ಮಾತಾಡಿ ಮರ್ಯಾದೆ ತಗೊಳ್ಳೋದು ತುಂಬಾ ಒಳ್ಳೇದು. ನಾವು ಯಾರಿಗೂ ಮರ್ಯಾದೆನೇ ಕೊಡದೆ ನಾವು ಮರ್ಯಾದೆನ ಎಕ್ಸ್ಪೆಕ್ಟ್ ಮಾಡೋದು ತುಂಬಾ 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 ದೊಡ್ಡ ತಪ್ಪು. ಅಂಡ್ ಯಾವುದೇ ಕೆಲಸ ಆಗ್ಲಿ, ತುಂಬಾ ದೊಡ್ಡ ಕೆಲ್ಸನೂ ಯಾವ್ದು ಆಗಿರಲ್ಲ, ತುಂಬಾ ಚಿಕ್ಕ ಕೆಲ್ಸನೂ ಯಾವ್ದು ಆಗಿರಲ್ಲ. ಸೊ ಜನಗಳಲ್ಲಿ ಎಲ್ರು ಒಂದೇನೆ, ಮನ್ಸ್ ಮಾತ್ರ ದೊಡ್ಡದು ಚಿಕ್ಕದಾಗ್ಬೋದು, ಕೆಲ್ಸ ಯಾವ್ದು ದೊಡ್ಡದು ಒಂದು ಚಿಕ್ಕದು ಅಂತ ಆಗೋದಿಲ್ಲ. ಅಂಡ್ ಫೈನಲಿ ನಮ್ದಂತೂ ಈಗ ಕೆಲ್ಸ ಮುಗೀತು. ಸೊ ಯಾ ಇದೇ ರೋಡಲ್ಲಿ ಹೋಗ್ತಾ ಇದೀವಿ. ಲೈಕ್ ನಾವು ವರ್ತೂರ್ ಮೇಲೆನೆ ಹೋಗೋ ಆಗಿದ್ದಿದ್ರೆ ಟ್ರಾಫಿಕ್ ಹೆವಿ. ಸೊ ನನ್ನ ಮೊದಲ motovlog ನಿಮ್ಮೆಲ್ರಿಗೂ ಹೇಗಿದೆ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಅವ್ರ ಮಾಕ್ motovlog ಇದು. So actual motovlog start ಮಾಡಿ ಇನ್ನು ಸ್ವಲ್ಪ ಟೈಮ್ ಆಗ್ಬೋದು ಅಷ್ಟೇ. ನಿಮ್ಮ ಎಲ್ರಿಗೂ ಕೂರ್ಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಸೊ motovlog ಜೊತೆಗೆ. ಅಂಡ್ ಅಲ್ಲಿ ಇನ್ನೊಂದೇನಂದ್ರೆ ನಮ್ಮ ನಮ್ಮಲ್ಲಿ ತುಂಬಾ ಜನಕ್ಕೆ ಆ, ಕೂರ್ಗ್ ಸ್ಟೈಲ್ ಮದ್ವೆನ ನೋಡಿ ಆ, ನೋಡಿರಲ್ಲ ನಾವು. ಆಕ್ಚುಲಿ ನಾನಂತೂ ನೋಡಿಲ್ಲ ಗುರು ಲೈವ್ ಆಗಿ ಎಲ್ಲೂನು. ಸೊ ಅದರಿಂದ ನನ್ನ ಫ್ರೆಂಡ್ ಅವರು ಕೂರ್ಗ ಆಗಿರೋದ್ರಿಂದ ಅಲ್ಲಿ ಆ ಮದ್ವೆನ ಸ್ವಲ್ಪ ಕವರ್ ಮಾಡೋಣ ಅಂತಿದ್ದೀನಿ, ಶೂಟ್ ಮಾಡ್ಕೊಳ್ಳೋಣ ಅಂತ. ಲೈಕ್ ಯಾರ್ಯಾರು ಗೊತ್ತಿಲ್ವೋ ಅವ್ರಿಗೂ ಗೊತ್ತಾಗ್ಲಿ, ತಿಳ್ಕೊಳ್ಳಿ ಅಂತ ಒಂದು ರೀಸನ್ ಇಂದ ಮಾತ್ರ. ಅಂಡ್ ಪ್ರೈಸ್ ಈಗ ನಾನಿಲ್ಲಿ ರೇಡಿಯಂ ಶಾಪ್ ನಲ್ಲಿ ತುಂಬಾ ಕಡಿಮೆ ತಗೊಂಡ್ರು. ಅಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ರೈಡ್ ಮಾಡ್ತಾ ಇದ್ರೆ ಇಲ್ಲಿ ಕೆಳಗಡೆ ಜಟಾಯು ವ್ಲಾಗ್ಸ್ ಅನ್ನೋ ನಮ್ಮ ಚಾನೆಲ್ ಹೆಸರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನನಗಂತೂ ತುಂಬಾ ಇಷ್ಟ ಆಗ್ತಿದೆ ಗುರು. ಇವತ್ತಿನ ವ್ಲಾಗ್ ಅಲ್ಲಿ ಆಕ್ಚುಲಿ ನಮ್ಮ ದಿಲೀಪ್, ಸೊ ಈ ದಿಲೀಪ್ ಅವ್ರು ಬಂದು ಲಾಸ್ಟ್ ನಮ್ಮ ಮಲ್ಲಿಕಾ ಬಿರಿಯಾನಿ ವ್ಲಾಗ್ ಅಲ್ಲಿ ಕಾಣಿಸ್ಕೊಂಡಿದ್ರು ನಿಮ್ಮೆಲ್ರಿಗೂ. ಸೊ ಅವ್ರದ್ದು ಎಕ್ಸಾಮ್ ಇತ್ತು ಅಂತ ನನ್ನ ವ್ಲಾಗ್ ಅಲ್ಲಿ ಅಷ್ಟೊಂದು ಕಾಣಿಸಿರ್ಲಿಲ್ಲ, ಮತ್ತೆ ಈ ವ್ಲಾಗ್ ಅಲ್ಲಿ ಕಾಣಿಸ್ಕೊಂತಿದ್ದಾರೆ. ಅವರು ತುಂಬಾ ವಿಡಿಯೋದಲ್ಲಿ I mean ಏನದು ಕ್ಯಾಮ್ರಾ ಶೈ ತುಂಬಾ ಇದಾರೆ. ಆಕ್ಚುಲಿ ನಾನು ತುಂಬಾ ಕ್ಯಾಮ್ರಾ ಶೈ, ಬಟ್ ನಿಮ್ಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ ಅಷ್ಟೇ.
ಸೊ ತುಂಬಾ ಜನ ನನ್ಗೆ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದಾರೆ, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲ ಕಮೆಂಟ್ ಅಲ್ಲಿ ಆಗಿರ್ಬೋದು, ನಿನ್ಗೆ ಕ್ಯಾಮ್ರಾ ಶೈ ಇದೆ ಅಂತ ಅನ್ಸೋದೇ ಇಲ್ಲ, ಇಲ್ಲ ನಿನ್ಗೆ ಕ್ಯಾಮ್ರಾ ಶೈಯೇ ಇಲ್ಲ ಅಂತಾರೆ. ಅದು ಸುಳ್ಳು. ಆಕ್ಚುಲಿ ನನ್ಗೆ ತುಂಬಾ ಭಯ ಆಗುತ್ತೆ ಕ್ಯಾಮ್ರಾ ಮುಂದೆ ಬರ್ಬೇಕಂದ್ರೆ. ಸೊ ಆಕ್ಚುಲಿ ನಾನು ಇಲ್ಲಿ ನನ್ನ ಚಾನೆಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಒಂದು ಒಬ್ಬರದು ನಾರ್ತ್ ಇಂಡಿಯನ್ ಅವ್ರದ್ದು ಚಾನೆಲ್ ಇತ್ತು, ಅವ್ರ ಹೆಸರು ಗಣೇಶ. ಸೊ ಅವ್ರ ಚಾನೆಲ್ ಹೆಸರು ಗಣೇಶ್ this side ಅಂತ. ಸೊ ಇಲ್ಲೆಲ್ಲಾದ್ರೂ ಕೊಟ್ಟಿರ್ತೀನಿ ನೋಡಿ ನೀವು. ಅದು ಬಿಟ್ರೆ ಆ ಇನ್ನೊಂದೊಂದು ಹಾಸ್ಪಿಟಲ್, ರೈನ್ಬೋ ಹಾಸ್ಪಿಟಲ್ ಅವರು ಅವ್ರಿಗೆ ರಿವ್ಯೂ ಕೊಡೋದಕ್ಕೆ ಮಾತಾಡ್ಸಿದ್ರು. ಸೊ ಅದ್ರಲ್ಲಿ ಮಾತಾಡಿ ನನ್ಗೆ ಮತ್ತೆ ಎಕ್ಸ್ಪೀರಿಯನ್ಸ್ ಇತ್ತು. ಅಂಡ್ ನಾನು ಯೂಟ್ಯೂಬ್ ಚಾನೆಲ್ ತೆಗಿಬೇಕು ಅಂತ ನನ್ಗೆ ಮೈನ್ ಅನ್ಸಿತ್ ರೀಸನ್ ಬಂದ್ಬಿಟ್ಟು ಇವರು ನನ್ನ ಕ್ಲಾಸ್ಮೇಟು, ನನ್ನ ಕ್ಲೋಸ್ ಫ್ರೆಂಡು hemanthshetty ಅವರಿಂದ. ನಿಮ್ಗೆ ತುಂಬಾ ಜನಕ್ಕೆ ಗೊತ್ತಿರುತ್ತೆ, ಲೈಕ್ ಅವರು ಆಕ್ಚುಲಿ ತುಂಬಾನೇ ಫೇಮಸ್ ನಮ್ಮ hemanthshetty ಮತ್ತೆ ಅವ್ರ ಅಣ್ಣ likithshetty ಅಂತ. ಸೊ ನಾನು ಮತ್ತೆ ಹೇಮು ಬಂದ್ಬಿಟ್ಟು ತುಂಬಾ ಲೈಕ್ ಒಂದ್ ಎರಡ್ ಮೂರ್ ವಿಡಿಯೋಸ್ ಮಾಡಿದೀವಿ ಜೊತೆದಲ್ಲಿ. ಸೊ ನಾನು ಒಂದ್ ಮಾಮ ಮಚ್ಚಿ ಅಂತಾನೆ ಮಾತನಾಡೋದು. ಸೊ ನಾವು ಟಿಪಿಕಲ್ ಲೋಕಲ್ ಬಾಯ್ಸ್ ಗುರು. ಅದು ಬಿಟ್ಟು ಲೈಕ್ ನೀವು ನೋಡಿರ್ಬೇಕು, ನಾನು ಅವನಿರೋ ವಿಡಿಯೋ ಆಕ್ಚುಲಿ ಎರಡ್ ಮೂರ್ ವಿಡಿಯೋದಲ್ಲಿ ತುಂಬಾ ಚೆನ್ನಾಗೇ ಓಡಿದೆ. ಒಂದು ವ್ಲಾಗ್ಸ್ ಅಲ್ಲಿ ವ್ಯೂಸ್ ತುಂಬಾ ಚೆನ್ನಾಗಿ ಬಂದಿದೆ. ಫ್ಯಾಮ್ ಆಕ್ಚುಲಿ ನನ್ಗೆ ಹೇಮಂತ್ ಶೆಟ್ಟಿನೇ ಲೈಕ್ ತುಂಬಾ ಧೈರ್ಯ ಕೊಡ್ತಾ ಇದ್ದಿತ್ತು. ಏನು ಅಂದ್ರೆ, ಏಯ್ ಮ್ಯಾಮ್ ನೀನ್ ಮಾಡೋ ವಿಡಿಯೋಸು ನಿನ್ಗೇನಾದ್ರು ಸಪೋರ್ಟ್ ಬೇಕಾ, ನಾನ್ ಮಾಡ್ತೀನಿ ಅಂತ ತುಂಬಾ ಧೈರ್ಯ ಕೊಟ್ರು. ಸೊ ಆ ಧೈರ್ಯದಿಂದ ನಾನು ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿ ಒಂದು ಫೋರ್ ಫೈವ್ ಮಂತ್ಸ್ಗೆಲ್ಲ ಆಕ್ಚುಲಿ ನನಗೆ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಟೂ ತೌಸಂಡ್ ಸಬ್ಸ್ಕ್ರೈಬರ್ಸ್ ಇದೆ. ಒಂದೊಂದು ವಿಡಿಯೋದಲ್ಲಿ ತುಂಬಾ ಚೆನ್ನಾಗೇನೆ ವ್ಯೂಸ್ ಇದೆ. ನಮ್ಮ Jatayu vlogs Kannada YouTube channel ಕಡೆಯಿಂದ ನಮ್ಮ ದಿಲೀಪ್ ಅವ್ರಿಗೂ thanks ಅಂತ ಹೇಳ್ತಾ ಇದ್ದೀನಿ. ಸೊ ಫ್ಯಾಮ್, ಇಷ್ಟು ಹೇಳ್ತಾ ನನ್ನ ಮೊದಲ ಮಾಕ್ motovlog ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ಫ್ಯಾಮ್, ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗ್ಲಿಲ್ಲ ಅಂದ್ರೆ ಮುಲಾಜೆ ಇಲ್ಲದೆ ಅನ್ಲೈಕ್ ಮಾಡಿ. ಮತ್ತು ಇನ್ನೂ ಹೆಚ್ಚು ಹೆಚ್ಚು ಇದೇ ತರ ಹೊಸ ಹೊಸ ವ್ಲಾಗ್ಗೋಸ್ಕರ Jatayu vlogs Kannada YouTube channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ host Ganesh Krishna signing off.